ನಂತರ ದಿನಗಳಲ್ಲಿ ಬದಲಾದ ರಾಜಕೀಯ ವ್ಯವಸ್ಥೆ, ನಮ್ಮ ರಾಜ್ಯ ಸಮಿತಿಯ ಅಂತಿಮ ಆದೇಶ, ವರಿಷ್ಠರು ಮಾಯಾವತಿಯವರ ಒಂದು ತೀರ್ಮಾನ ಬಂದಿದೆ. ಹಾಗಾಗಿ ಕೊಳ್ಳೇಗಾಲದಲ್ಲಿ ನಾವು ನಾಮಪತ್ರವನ್ನು ವಾಪಸ್ ಪಡೆದು ನಮ್ಮ ಪಕ್ಷದಿಂದ ಹೊರಗಡೆ ಹೋಗಿರ್ತಕ್ಕಂಥ ಎನ್ ಮಹೇಶನ್ನು ಸೋಲಿಸಬೇಕು ಅನ್ನೋ ಕಾರಣ ಇಟ್ಕೊಂಡು ನನ್ನನ್ನು ತುಂಬ ಒತ್ತಾಯಪೂರ್ವಕವಾಗಿ ರಾಜೀನಾಮೆ, ನಮ್ಮ ನಾಮಪತ್ರವನ್ನು ವಾಪಸ್ ಪಡಿಬೇಕಾಗಿ ಬಂತು. ಆ ನಂತರ ದಿನಗಳಲ್ಲಿ ನಾನು ನೋಡಿದಾಗ ಇದು ನಮ್ಮ ವರಿಷ್ಠ ಗಮನಕ್ಕೆ, ಅಂದ್ರೆ ಮಾಯಾವತಿ ಮೇಡಮ್ ಅವ್ರ ಗಮನಕ್ಕೆ ಹೋಗದೆ ಆಗಿರುವಂಥ ಕೆಲಸ ಅಂತ ನಂತರ ದಿನಗಳಲ್ಲಿ ನನಗೆ ಗೊತ್ತಾಯಿತು. ಹಾಗಾಗಿ ಅಂದಿನ ಜಿಲ್ಲಾ ರಾಜ್ಯ ಅಧ್ಯಕ್ಷರುಗಳಾದಂಥ ಕೃಷ್ಣಮೂರ್ತಿ, ಇವಾಗಿನ ಅಧ್ಯಕ್ಷರಾದಂಥ ಮಾರಸಂದ್ರ ಮುನಿಯಪ್ಪ, ಉತ್ತರ ಪ್ರದೇಶದಿಂದ ಬಂದಂಥ ಒಬ್ಬರು ಉಸ್ತುವಾರಿಗಳ ತಗೊಂಡಿದ್ದ ಅಶೋಕ್ ಸಿದ್ಧಾರ್ಥ ಅವರನ್ನ, ಅಶೋಕ್ ಸಿದ್ಧಾರ್ಥ ಅಂತ ಸರ್, ಇವ್ರುಗಳ ಬಗ್ಗೆ ನಾನು ರಾಜ್ಯ ಸಮಿತಿಯಲ್ಲಿ ನನ್ನ ಆತ್ಮೀಯರನ್ನ ಕೆಲವ್ರನ್ನ ಅವರ ಹೆಸರುಗಳನ್ನ ಹೇಳೋದು ಬೇಡ ಅಂತ ಭಾವಿಸ್ತೀನಿ ಸರ್. ಅವ್ರುಗಳು ನಿಮ್ಮನ್ನ ಬೇಕಂತಾನೆ ವಾಪಸ್ ತೆಗೆಸೋದ್ರ ಮೂಲಕ ನಿಮಗೊಂದು ಕಳಂಕನ ತಂದಿಟ್ಟಿದ್ದಾರೆ ಅಂತ ಹೇಳಿದ್ರು ಸರ್. ಆ ನಂತರ ದಿನಗಳಲ್ಲಿ ನೋಡಿದಾಗ ನಾನು ಅವರಿಗೆ ಪ್ರಶ್ನೆ ಮಾಡಿದೆ, ನನ್ನನ್ನು ನೀವು ವಾಪಸ್ ಪಡ್ಕೊಳ್ಳಿ ಅಂತ ಹಠ ಮಾಡಿದ್ಮೇಲೆ ಗೋಪಿನಾಥ್ ಅವರೇ, ಮಾರಸಂದ್ರ ಮುನಿಯಪ್ಪನವರೇ ಹೇಳಿದ್ಮೇಲೆ ನೀವು ಇಮಿಡಿಯೇಟ್ ಆಗಿ ಕೊಳ್ಳೇಗಾಲದ ವಿಧಾನಸಭಾ ಕ್ಷೇತ್ರದ ನಾಮಪತ್ರ ವಾಪಸ್ ಪಡೀಲಿಕ್ಕೆ ಕಾರಣ ಏನು ಅಂತಂದ್ರೆ, ರಾಜ್ಯಸಭೆಯ ಮೇಡಮ್ ಅವರ ಆದೇಶ ಇದೆ, ಆ ಕಾರಣಕ್ಕೆ ನಾನು ನೀವು ಪ್ರೆಸ್ ಅಲ್ಲಿ ಹೇಳ್ಬೇಕು, ಪ್ರೆಸ್ ಕರೆದು ನೀವು ಪ್ರೆಸ್ ಮೀಟ್ ಮಾಡ್ತೀರೋ ಅಥವಾ ಏನೋ ಹೇಳ್ಬೇಕು. ಕೊಳ್ಳೇಗಾಲದ ನಾಮಪತ್ರ ಹಿಂಪಡೆಯ ಉದ್ದೇಶ ನಮ್ಮಿಂದನೇ ಆಗಿರೋದು, ರಾಜ್ಯ ಸಮಿತಿಯಿಂದ ಆಗಿತ್ತು, ಮತ್ತೆ ಮಾಯಾವತಿಯವರ ತೀರ್ಮಾನದಂತೆ ಅಂತ ಹೇಳಿ ಅಂತ ಒಂದು 8-10 ಬಾರಿ ನನಗೆ ಅವರಿಗೆ ಹೇಳ್ಕೊಂಡು ಬರ್ತಾರೆ. ನಾಳೆ ಹೇಳ್ತೀವಿ, ನಾಳಿದ್ದು ಹೇಳ್ತೀವಿ ಅಂತ ತಪ್ಪಿಸ್ಕೊಳ್ತಾ ಇದ್ರು. ನಂತರ ಅವ್ರ ಬಗ್ಗೆ ನಾನು ವಿಶೇಷವಾಗಿ ಯಾಕೆ ಹೀಗೆ ಮಾಡ್ತಾರೆ ಅಂತ ಗಂಭೀರವಾಗಿ ನಾನು ಆಲೋಚನೆ ಮಾಡಿ ತಿಳ್ಕೊಳಕ್ ಹೋದಾಗ ಇವ್ರುಗಳ ಲಾಭಕ್ಕೆ ನನ್ನನ್ನು ಬಲಿ ಪಶು ಮಾಡಿದಂಥ ಒಂದು ವ್ಯವಸ್ಥೆ ಬಂದಿದೆ ಅನ್ನೋದನ್ನ ಅಲ್ಲಿನ ಅವ್ರಿಗೆ ವಿರೋಧ ಇರ್ತಕ್ಕಂಥ ರಾಜ್ಯ ಸಮಿತಿಯಲ್ಲಿ ಕೆಲವು ಸ್ನೇಹಿತರು ಹೇಳಿರ್ತಾರೆ. ಇವತ್ತು ನನಗೆ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದಲ್ಲಿ ವಾಪಸ್ ಪಡ್ಕೊಳ್ಳಿಕ್ಕೆ ಆದೇಶ ಮಾಡಿದಂಥ ಈ ಮೂವರು, ನಾನು ಒಂದು ಪ್ರೆಸ್ ಮೀಟ್ ಮಾಡ್ಬಿಡಿ, ನನಗೆ ಲೋಕಲ್ ಆಗಿ ನನ್ನ ಮೇಲೆ ಆರೋಪಗಳು ಬರ್ತಾ ಇದೆ, ಯಾವುದೋ ಇವರು ಶಾಮೀಲಾಗಿದ್ದಾರೆ, ಯಾವುದೋ ವೈಯಕ್ತಿಕ ಲಾಭವನ್ನು ಏನೋ ಮಾಡ್ಕೊಂಡಿದ್ದಾರೆ ಅಂತ ನನ್ನ ಮೇಲೆ ಆರೋಪ ಇದೆ, ಅದನ್ನು ತಪ್ಪಿಸ್ಕೋಬೇಕು ಅಂತ ನಾನು ಒಂದು 10 ಬಾರಿ ಹೇಳಿದ್ದೀನಿ. ಇವತ್ತವರೆಗೂ ಒಂದು ಪ್ರೆಸ್ ಕರೆದಿಲ್ಲ, ಅದು ಕೃಷ್ಣಮೂರ್ತಿನೂ ಸೇರಿ.